ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಕೂಡ ನಮಸ್ಕಾರ. ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ ಒಂದು ಗರ್ವದಿಂದ ಟ್ವೀಟನ್ನು ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಅದನ್ನು ಗಮನಿಸಿರಬಹುದು. ಭಾರತ ಹಾಗೂ ಪಾಕಿಸ್ತಾನಗಳ ನಡುವಿನ ಸಂಘರ್ಷವನ್ನು ನಾನು ಮಧ್ಯಸ್ಥಿಕೆ ವಹಿಸಿ ಕದನ ವಿರಾಮವನ್ನು ನೀಡಿದ್ದೇನೆ ಎಂದು ಒಂದು ಟ್ವೀಟನ್ನು ಮಾಡಿದ್ದಾರೆ. ಬೇಕಿತ್ತ ಈ ಕದನ ವಿರಾಮ? ಮೂರ್ಖ ಪಾಕಿಸ್ತಾನಿಗಳು ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೂವು ಬೇಕು ಅನ್ನೋ ಬೇಕೂಫ್ ನನ್ನ ಮಕ್ಕಳು ಅವರು. ಸ್ನೇಹಿತರೆ, ಶನಿವಾರ ಸಂಜೆ 5 ಗಂಟೆ ವೇಳೆಗಷ್ಟೇ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದ್ದೆ ಪಾಕಿಸ್ತಾನ ಕೆಲವು ಗಂಟೆಗಳಲ್ಲಿ ಕದನ ವಿರಾಮಕ್ಕೆ ಬ್ರೇಕನ್ನು ಹಾಕಿದೆ. ಗಡಿ ಭಾಗದಲ್ಲಿ ಅಂದರೆ LOCಯಲ್ಲಿ ಡ್ರೋನ್ ದಾಳಿಯನ್ನು ಆರಂಭಿಸಿದೆ, ಶೆಲ್ಲಿಂಗನ್ನು ಆರಂಭಿಸಿದೆ. ಜಮ್ಮು ಕಾಶ್ಮೀರದ ಜನ ಇನ್ನೇನು ಯುದ್ಧ ಮುಗೀತಪ್ಪ ಅಂತ ನಿದ್ದೆಗೆ ಜಾರುವಷ್ಟರಲ್ಲೇ ಪಾಕಿಸ್ತಾನ ದಾಳಿಯನ್ನು ಶುರು ಮಾಡಿದೆ. ಗುಜರಾತ್, ರಾಜಸ್ಥಾನ, ಜಮ್ಮು ಕಾಶ್ಮೀರ, ಶ್ರೀನಗರಗಳಂತಹ ಪ್ರದೇಶವನ್ನು ಗುರಿಯಾಗಿಸಿಕೊಂಡು ಡ್ರೋನ್ ದಾಳಿಯನ್ನು ತೀವ್ರಗೊಳಿಸಿದೆ ಈ ಪಾಕಿಸ್ತಾನ. ಈ ನಡುವೆ ಕದನ ವಿರಾಮ ಬೇಕಿತ್ತ? ಸ್ನೇಹಿತರೆ, ಹಿಂದಿನಿಂದಲೂ ಕೂಡ ಭಾರತ ಯಾವುದೋ ಮೂರನೇ ರಾಷ್ಟ್ರದ ಮೇಲೆ ಡಿಪೆಂಡ್ ಆಗ್ತಾ ಇದೆ ಅನ್ನೋ ವದಂತಿ ಕೂಡ ಇದೆ. ಈ ಕಾರಣಕ್ಕಾಗಿಯೇ ಕೆಲವೊಮ್ಮೆ ಭಾರತಕ್ಕೆ ಹಿನ್ನಡೆ ಆಗಿದ್ದು ಕೂಡ ಹೌದು. ವೀಕ್ಷಕರೇ, ಆಗಿನಿಂದಲೂ ಈ ಕದನ ವಿರಾಮ ಬೇಕಿತ್ತ ಅನ್ನೋ ಹಿಂದಿನ ವಿಚಾರ ಏನಪ್ಪಾ ಅಂತಂದರೆ, ನೀವೊಮ್ಮೆ ಪಾಕಿಸ್ತಾನದ ಪ್ರಧಾನಿಯ ಪೇಜನ್ನು ಒಮ್ಮೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ವಿಜೃಂಭಣೆ ರೀತಿಯಲ್ಲಿ ಪೋಸ್ಟರ್ಗಳನ್ನ ಹಾಕ್ತಾ ಇದ್ದಾರೆ. ಅಲ್ಲ, ಸ್ವತಃ ಪಾಕಿಸ್ತಾನವೇ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಹತ್ರ ಹೋಗಿ ಕಾಲಿಡಿದು ಕೈ ಹಿಡಿದು ಭಾರತ ಪಾಕಿಸ್ತಾನಗಳ ನಡುವಿನ ಮಧ್ಯಸ್ಥಿಕೆಯನ್ನು ವಹಿಸಿ ಎಂದು ಅವರ ಮನವನ್ನು ಒಲಿಸಿ ಕದನ ವಿರಾಮವನ್ನು ತೆಗೆದುಕೊಂಡು ಸ್ವತಃ ಪಾಕಿಸ್ತಾನವೇ ಪುನಃ ಅಟ್ಯಾಕನ್ನು ಮಾಡಿದೆ ಅಂದರೆ ಎಂತಹ ನೀಚ ದೇಶ ಅಂದರೆ ಅದು. 60 ನಿಮಿಷದಲ್ಲಿ 100ಕ್ಕೂ ಹೆಚ್ಚು ಡ್ರೋನ್ಗಳ ದಾಳಿ, ಜೊತೆಗೆ ಉಗ್ರರಿಂದ ಭೀಕರ ದಾಳಿ. ಈ ರೀತಿಯಲ್ಲಿ ಪಾಕಿಸ್ತಾನ ತಾನು ಎಂತಹ ನರಿಬುದ್ಧಿಯ ರಾಷ್ಟ್ರ ಎಂದು ತೋರಿಸಿಕೊಳ್ತಾ ಇದೆ. ವೀಕ್ಷಕರಲ್ಲಿ ಗಮನಿಸಬೇಕಾಗಿರೋದು ಏನಪ್ಪಾ ಅಂತ ಅಂದರೆ, ಈ ಕದನ ವಿರಾಮಕ್ಕೂ ಮುನ್ನ ಪಾಕಿಸ್ತಾನದ ಡ್ರೋನ್ಗಳು, ಮಿಸೈಲ್ಗಳು ಭಾರತದ ಗಡಿಯನ್ನು ದಾಟೋದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಯಾಕಂತಂದರೆ ಭಾರತ ಅದೆಲ್ಲವನ್ನ ತಡೆಯೋದ್ರಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. ಈ ಕಾರಣಕ್ಕಾಗಿ ಪಾಕಿಸ್ತಾನ ತನ್ನ ನರಿ ಬುದ್ಧಿಯನ್ನು ಉಪಯೋಗಿಸಿ ಭಾರತವನ್ನು ಒಂದು ರೀತಿಯಲ್ಲಿ ರಿಲ್ಯಾಕ್ಸ್ ಮೂಡಿಗೆ ತಂದು ತನ್ನ ಕುತಂತ್ರ ಬುದ್ಧಿಯನ್ನು ತೋರಿಸಿದೆ. ಈ ರೀತಿಯಲ್ಲಿ ಪಾಕಿಸ್ತಾನ ಭಾರತವನ್ನು ತುಂಬ ಅಚ್ಚುಕಟ್ಟಾಗಿ ಮೂರ್ಖನನ್ನಾಗಿ ಮಾಡಿದೆ. ಅಂತಿಮವಾಗಿ ವಿದೇಶಾಂಗ ಕಾರ್ಯದರ್ಶಿ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ದಿಢೀರಂತ 11 ಗಂಟೆಯ ಸುಮಾರಿಗೆ ಪ್ರೆಸ್ ಮೀಟನ್ನು ಮಾಡಿ, ಹೌದು, ಪಾಕಿಸ್ತಾನದ ಕಡೆಯಿಂದ ಕದನ ವಿರಾಮ ಉಲ್ಲಂಘನೆ ಆಗಿದೆ, ನಾವು ಇದನ್ನು ಸಹಿಸೋದಿಲ್ಲ, ನಾವು ಸಂಪೂರ್ಣ ಅಧಿಕಾರವನ್ನು ಸೇನೆಯವರಿಗೆ ಕೊಟ್ಟಿದ್ದೇವೆ, ಅದರ ವಿರುದ್ಧ ಸೇನೆ ಕ್ರಮವನ್ನು ಕೈಗೊಳ್ಳುತ್ತೆ, ಜೊತೆಗೆ ಪಾಕಿಸ್ತಾನ ಕೂಡ ಈ ವಿಚಾರವನ್ನು ತುಂಬ ಗಂಭೀರವಾಗಿ ತೆಗೆದುಕೊಳ್ಳಬೇಕು, ಒಂದು ವೇಳೆ ಇಲ್ಲವಂತವಾದರೆ ನಾವು ಮುಂದಿನ ಹೆಜ್ಜೆ ಇಡೋದರಲ್ಲಿ ಯಾವುದೇ ಸಂಶಯ ಕೂಡ ಇಲ್ಲ ಎಂದು ಭಾರತ ತಿಳಿಸಿದೆ. ಸ್ನೇಹಿತರಲ್ಲಿ ಜೊತೆಗೆ ಪಾಕಿಸ್ತಾನದ ಜನರ ಮನಸ್ಥಿತಿ ಕೂಡ ಹೇಗಾಗಿತ್ತಪ್ಪ ಅಂತಂದರೆ, ಭಾರತ ತನ್ನ ಮೇಲೆ ದಾಳಿ ನಡೆಸಲು ಅಸೀಂ ಮುನೀರ್ ನಿರ್ಧಾರವೇ ಕಾರಣ ಎಂದು ಜನ ಪೋಸ್ಟರನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಇಮ್ರಾನ್ ಖಾನ್ ಈ ಸಂದರ್ಭದಲ್ಲಿ ಇದ್ದಿದ್ದರೆ ಎರಡೂ ದೇಶಗಳ ಮಧ್ಯೆ ಉತ್ತಮ ಸಂಬಂಧ ಇರುತ್ತಿತ್ತು. ಮುನೀರ್ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಭಾರತದ ವಿರುದ್ಧ ದಾಳಿಯನ್ನು ನಡೆಸುತ್ತಿದ್ದಾನೆ. ಕೂಡಲೇ ಇಮ್ರಾನ್ ಖಾನ್ನನ್ನು ಬಿಡುಗಡೆ ಮಾಡಿ ಎಂದು ಜನ ಕೂಡ ಪಾಕಿಸ್ತಾನ ಸರ್ಕಾರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸ್ನೇಹಿತರೆ, ಈ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನೆಂದು ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಜೈ ಹಿಂದ್, ಜೈ Karnataka. ಮತ್ತೆ.